ಶೆಟ್ರೆ ಜಸ್ಟ್ ರಿಲ್ಯಾಕ್ಸ್, ಆಟ ಈಗ ಶುರು. ಡಿಕೆ ಮಾಸ್ಟರ್ ಪ್ಲಾನ್ಗೆ sha ಶೆಟ್ರು ಇಬ್ರು ಶಾಕ್. ಕಮಲ ದಳದಿಂದ ಬೀಳೋ ವಿಕೆಟ್ಗಳೆಷ್ಟು? ಕೈಗೆ 20+ ಸೀಟು ಮಿಸ್ ಆಗೋ ಸೀನೇ ಇಲ್ವಾ? ಕಾಂಗ್ರೆಸ್ ತೊರೆದು ಬಿಜೆಪಿಗೆ ವಾಪಸ್ಸಾಗಿರೋ ಜಗದೀಶ್ ಶೆಟ್ರೆ ಜಸ್ಟ್ ರಿಲ್ಯಾಕ್ಸ್, ಅಸಲಿ ಆಟ ಈಗ ಶುರುವಾಗುತ್ತೆ ಅನ್ನೋ ರೇಂಜ್ಗೆ ಡಿಸಿಎಂ dk shivakumar ಟಾಂಗ್ ಕೊಟ್ಟಿದ್ದಾರೆ. ರಣಬೇಟೆಗಾರ ಮತ್ತು ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಡಿಸಿಎಂ dk shivakumar ಇಡ್ತಾ ಇರೋ ಒಂದೊಂದು ಹೆಜ್ಜೆಯನ್ನ ನೋಡಿ ಎದುರಾಳಿಗಳು ದಂಗಾಗಿ ಹೋಗ್ತಿದ್ದಾರೆ. ಅದರಲ್ಲೂ ಕೇಂದ್ರ ಗೃಹ ಸಚಿವ ಅಮಿತ್ sha ಮತ್ತು ಮಾಜಿ ಶಾಸಕ ಜಗದೀಶ್ ಶೆಟ್ಟರ್ ಇಬ್ಬರು ಶಾಕ್ ಮೇಲೆ ಶಾಕ್ಗೆ ಗುರಿಯಾಗ್ತಿದ್ದಾರೆ. ಹಾಗಾದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ 20ಕ್ಕೂ ಹೆಚ್ಚು ಸೀಟುಗಳನ್ನ ಗೆಲ್ಲೋದನ್ನ ಖುದ್ದು ಮೋದಿ ಬಂದ್ರು ತಡೆಯೋದಕ್ಕಾಗಲ್ವಾ? ಡಿಕೆ ಸ್ಕೆಚ್ ಹಾಕಿದ್ರೆ ಕಮಲ ದಳದಿಂದ ತರತರನೆ ಬಿಗ್ ವಿಕೆಟ್ಗಳೇ ಬೀಳ್ತಾವ. ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ. 135 ಸೀಟುಗಳನ್ನು ಗೆದ್ದಿರೋ ಕಾಂಗ್ರೆಸ್ ನಾಯಕರು ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದಾರೆ. ಕರ್ನಾಟಕದಲ್ಲಿ ಕಮಲವನ್ನ ಬೇರು ಸಮೇತ ಕಿತ್ತು ಬಿಸಾಕಬೇಕು ಅನ್ನೋ ದೃಷ್ಟಿಯಿಂದ ಲೋಕಸಭಾ ಚುನಾವಣೆಯಲ್ಲಿ 25ಕ್ಕೂ ಹೆಚ್ಚು ಎಂಪಿ ಸೀಟುಗಳನ್ನ ಗೆಲ್ಲೋ ಗುರಿಯನ್ನ ಹಾಕಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಶೆಟ್ಟರ್ ಬಿಜೆಪಿಗೆ ವಾಪಸ್ ಹೋಗಿರೋದ್ರಿಂದ ರಾಜ್ಯ ಕಾಂಗ್ರೆಸ್ ನಾಯಕರು ಸ್ವಲ್ಪ ನಿರಾಸೆಗೊಂಡಿದ್ದಾರೆ. ಆ ನಿರಾಸೆಯನ್ನ ಕಡಿಮೆ ಮಾಡಿ ಆತ್ಮವಿಶ್ವಾಸವನ್ನ ಬಿಲ್ಡ್ ಮಾಡಬೇಕು ಅಂದ್ರೆ ಬಿಜೆಪಿಗೆ ಸದ್ಯದಲ್ಲಿ ತಕ್ಕ ತಿರುಗೇಟನ್ನ ಕೊಡಲೇಬೇಕು. ಅದಕ್ಕಾಗಿ ಡಿಸಿಎಂ ಡಿಕೆಶಿ ಮುಂದೆ 5 ಅಂಶಗಳ ಪ್ಲಾನ್ ಇದೆ. ಅದನ್ನ ಕಂಡು ಖುದ್ದು ಅಮಿತ್ sha ಮತ್ತು ಶೆಟ್ರೆ ಶಾಕ್ ಆಗಿ ಹೋಗಿದ್ದಾರೆ. ಹಾಗಾದ್ರೆ ಏನವು 5 ಪ್ಲಾನ್ ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಡಿಕೆ ಪ್ಲಾನ್ ನಂಬರ್ 1, ಬಿಜೆಪಿಗೆ ಸಡನ್ ಶಾಕ್. ಬಿಜೆಪಿಗೆ ಸಡನ್ ಶಾಕ್ ಕೊಟ್ರೆ ಮಾತ್ರವೇ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯಲ್ಲಿ ಮೇಲುಗೈ ಸಾಧಿಸಲು ಸಾಧ್ಯ. ಸಡನ್ ಶಾಕ್ ಅಂದ್ರೆ ಬೇರೇನೂ ಅಲ್ಲ, ಶೆಟ್ರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ವಾಪಸ್ ಹೋದಂತೆ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗಿರೋ ನಾಯಕರನ್ನ ಮತ್ತೆ ಕಾಂಗ್ರೆಸ್ಗೆ ಕರೆತರೋ ಮೂಲಕ ಬಿಜೆಪಿಗೆ ಬಿಗ್ ಶಾಕ್ ಕೊಡೋದು. ಅಂದ್ರೆ ಬಾಂಬೆ ಟೀಮ್ಗೆ ಡಿಕೆಶಿ ಗಾಳ ಹಾಕೋ ಸಾಧ್ಯತೆ ಇದೆ. ಆ ಗಾಳಕ್ಕೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಬಿದ್ರು ಆಶ್ಚರ್ಯವಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ರಾಜಕೀಯ ಅಂದ್ರೆ ಯಾರು ಶಾಶ್ವತ ಶತ್ರುಗಳಲ್ಲ, ಯಾರು ಶಾಶ್ವತ ಮಿತ್ರರು ಅಲ್ಲ. ಹೀಗಾಗಿ ಬಾಂಬೆ ಟೀಮ್ನ ಘಟಾನುಘಟಿ ನಾಯಕರನ್ನ ಕಾಂಗ್ರೆಸ್ಗೆ ಡಿಕೆಶಿ ಕರೆತರೋ ಪ್ಲಾನ್ ಮಾಡಿದ್ದಾರಂತೆ. ಅದರಲ್ಲೂ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್, ಮಹೇಶ್ ಕುಮಟಳ್ಳಿ, ಶ್ರೀಮಂತ್ ಪಾಟೀಲ್, ರಮೇಶ್ ಜಾರಕಿಹೊಳಿ ಮತ್ತು ಬಿಸಿ ಪಾಟೀಲ್ ಸೇರಿದಂತೆ ಸಾಕಷ್ಟು ನಾಯಕರಿದ್ದು, ಅವರಲ್ಲಿ ಕೆಲವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ವಾಪಸ್ ಕರೆತರೋ ಬಗ್ಗೆ ಡಿಕೆಶಿ ಪ್ಲಾನ್ ಮಾಡಿದ್ದಾರೆ. ಅದೇ ರೀತಿ ಜೆಡಿಎಸ್ ನಲ್ಲಿ ಅಸಮಾಧಾನಗೊಂಡಿರೋ ಹಾಲಿ ಶಾಸಕರಲ್ಲಿ ಸರಿಸುಮಾರು 5 ರಿಂದ 6 ಶಾಸಕರನ್ನ ಕಾಂಗ್ರೆಸ್ಗೆ ಸೇರಿಸಿಕೊಳ್ಳೋ ತಂತ್ರಗಾರಿಕೆಯು ನಡೆಯುತ್ತಿದೆ. ಅದೇನಾದ್ರೂ ಸಕ್ಸಸ್ ಆಗಿದ್ದೇ ಆದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಆತ್ಮವಿಶ್ವಾಸ ಎಲೆಕ್ಷನ್ ಹೊಸ್ತಿಲಲ್ಲಿ ಕುಸಿದು ಬೀಳುತ್ತೆ. ಜೊತೆಗೆ ಕಾಂಗ್ರೆಸ್ ಗೆಲುವಿನ ಸೂತ್ರವನ್ನ ಹೆಣೆದು ಸುಸೂತ್ರವಾಗಿ 25ಕ್ಕೂ ಹೆಚ್ಚು ಎಂಪಿ ಸೀಟುಗಳನ್ನು ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಹಾಕಿಕೊಂಡಿದೆ. ಡಿಕೆ ಪ್ಲಾನ್ ನಂಬರ್ 2, ಬಿಜೆಪಿಗರ ಲಿಂಗಾಯತ ಅಸ್ತ್ರಕ್ಕೆ ಸೆಡ್ಡು.
ಬಿಜೆಪಿಗೆ ದೇಶ ಮಟ್ಟದಲ್ಲಿ ಹಿಂದುತ್ವ, ರಾಮ ಮಂದಿರ, ದೇವರು, ಧರ್ಮವೇ ಮುಖ್ಯ. ಆದ್ರೆ ಕರ್ನಾಟಕದ ವಿಷಯಕ್ಕೆ ಬಂದ್ರೆ ಲಿಂಗಾಯತ ಮತಗಳೇ ಬಿಜೆಪಿಯ ಮೇನ್ ಟಾರ್ಗೆಟ್. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಕೈ ತಪ್ಪಿದ್ದ ಲಿಂಗಾಯತ ಮತಗಳನ್ನ ಒಗ್ಗೂಡಿಸೋದಕ್ಕಾಗಿಯೇ bsy ಪುತ್ರ ಬಿವೈ vijayendra ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದು. ಈಗ ಜಗದೀಶ್ ಶೆಟ್ಟರ್ ಅವರನ್ನ ಮತ್ತೆ ಬಿಜೆಪಿಗೆ ವಾಪಸ್ ಕರೆತಂದಿದ್ದು ಕೂಡ ಲಿಂಗಾಯತ ಮತಗಳನ್ನ ಸೆಳೆಯೋ ದೃಷ್ಟಿಯಿಂದಾಗಿನೇ. ಆದ್ರೆ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಹಾಲಿ ಬಿಜೆಪಿಯ ಸಾಕಷ್ಟು ಲಿಂಗಾಯತ ಸಂಸದರಿಗೆ ಬಿಜೆಪಿ ಟಿಕೆಟ್ ಮಿಸ್ ಆಗೋ ಸಾಧ್ಯತೆ ಇದೆ. ಅವರಲ್ಲಿ ಬಹುಪಾಲು ಲಿಂಗಾಯತ ಮುಖಂಡರನ್ನ ಕಾಂಗ್ರೆಸ್ಗೆ ಸೆಳೆದು ಅವರನ್ನ ಮತ್ತದೇ ಕ್ಷೇತ್ರಗಳಲ್ಲಿ ಅಖಾಡಕ್ಕಿಳಿಸೋಕೆ ಡಿಕೆಶಿ ಪ್ಲಾನ್ ಮಾಡಿದ್ದಾರೆ. ಆ ಮೂಲಕ ಓರ್ವ ಶೆಟ್ಟರ್ ಹೋದ್ರೆ ಏನಂತೆ, ನಾವು ಹತ್ತಾರು ಶೆಟ್ಟರ್ಗಳನ್ನ ಹುಟ್ಟು ಹಾಕ್ತೀವಿ ಅನ್ನೋ ಜಿದ್ದಿಗೆ ಬಿದ್ದಿದ್ದಾರೆ dk shivakumar. ಅಂದ್ರೆ ಲಿಂಗಾಯತ ಮತಗಳು ಕಾಂಗ್ರೆಸ್ ಬೆನ್ನಿಗೆ ನಿಲ್ಲುವಂತೆ ಮಾಡೋದು ಡಿಕೆಶಿಯ ಅಸಲಿ plan. DK plan number 3, Siddu DK ಒಗ್ಗಟ್ಟಿನ ಮಹಾಮಂತ್ರ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 135 ಸೀಟುಗಳನ್ನು ಗೆಲ್ಲೋಕೆ ಪ್ರಮುಖ ಕಾರಣ ಗ್ಯಾರಂಟಿ ಯೋಜನೆಗಳು ಒಂದು ಕಡೆಯಾದ್ರೆ ಮತ್ತೊಂದು ಕಡೆ ಸಿದ್ದು ಮತ್ತು ಡಿಕೆಶಿ ವರ್ಚಸ್ಸು ಹೆಚ್ಚು ಕೆಲಸ ಮಾಡಿತ್ತು. ಅದರಲ್ಲೂ ಸಿದ್ದು ಮತ್ತು ಡಿಕೆಶಿ ಒಗ್ಗಟ್ಟಿನ ಮಂತ್ರ ರಾಜ್ಯದ ಮತಗಳನ್ನ ಸೂಜಿ ಗಲ್ಲಿನಂತೆ ಸೆಳೆದಿದ್ವು. ಹೀಗಾಗಿ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಸಿದ್ದು ಮತ್ತು ಡಿಕೆಶಿ ಜೋಡಿ ಒಗ್ಗಟ್ಟಾಗಿ ರಾಜ್ಯ ಸುತ್ತೋ ಸಾಧ್ಯತೆ ಇದೆ. ಆ ಯಾತ್ರೆಗೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಸಾಥ್ ಕೊಡಲಿದ್ದು, ಕರ್ನಾಟಕದಲ್ಲಿ ಮೋದಿ ಅಲೆಯನ್ನ ಧೂಳಿಪಟ ಮಾಡೋಕೆ ಭರ್ಜರಿ ಪ್ಲಾನ್ ಮಾಡಿದ್ದಾರೆ. DK plan number 4, Modi ಬಿಟ್ಟಿ ಭರವಸೆಗಳು ಈಡೇರಿಲ್ಲ. ಪ್ರಧಾನಿ ಮೋದಿ ಅಲೆ ಅಂದ್ರೆ ಅದು ಕೇವಲ ಇಂಡಿಯಾ ಪಾಕಿಸ್ತಾನ್ ಹಿಂದುತ್ವ ಅನ್ನೋ ಅಲೆ. ಆದ್ರೆ ಮೋದಿ ಬಗ್ಗೆ ಜನರಲ್ಲಿರೋ ಈ ಒಪಿನಿಯನ್ ಅನ್ನ ಚೇಂಜ್ ಮಾಡಲು ಸಿದ್ದು ಮತ್ತು ಡಿಕೆಶಿ ಜೋಡಿ ಹೊಸ ರಣತಂತ್ರ ಹೆಣೆದಿದೆ. ಮೋದಿ ಅಂದ್ರೆ ಬರು ಸುಳ್ಳು ಪ್ರಚಾರ. ಕಳೆದ 9.5 ವರ್ಷಗಳ ಹಿಂದೆ ಹೇಳಿದ್ದ 15 ಲಕ್ಷ ಹಣ ಬಡವರ ಖಾತೆಗಳಿಗೆ ಇನ್ನೂ ಬಂದಿಲ್ಲ. ರೈತರ ಆದಾಯ ಡಬಲ್ ಮಾಡ್ತೀವಿ ಅಂದ್ರು ಅದು ಮಾಡ್ಲಿಲ್ಲ. ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಅಂದ್ರು ಅದು ಮಾಡಿಲ್ಲ. ದೇಶದ ಪ್ರತಿಯೊಬ್ಬರಿಗೂ ಸುಸಜ್ಜಿತ ಮನೆಗಳನ್ನು ನಿರ್ಮಿಸಿ ಕೊಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ರು. ಆದ್ರೆ ಅದು ಇದುವರೆಗೂ ಈಡೇರಿಲ್ಲ. ಆ ಮೂಲಕ ಸಾಲು ಸಾಲು ಬಿಟ್ಟಿ ಭರವಸೆಗಳನ್ನ ಕೊಟ್ಟಿರೋ ಮೋದಿ ಸರ್ಕಾರ ಈಗ ಮೋದಿ ಕಿ ಗ್ಯಾರಂಟಿ ಅಂತೇಳಿ ಬಿಟ್ಟಿ ಗ್ಯಾರಂಟಿಗಳನ್ನ ಕೊಡೋಕೆ ನಿಂತಿದ್ದಾರೆ. ಆದ್ರೆ ಅಸಲಿ ಗ್ಯಾರಂಟಿಗಳು ನಮ್ಮವು. 5ಕ್ಕೆ 5 ಗ್ಯಾರಂಟಿಗಳನ್ನ ಹೇಳಿದಂತೆ ಅನುಷ್ಠಾನಕ್ಕೆ ತಂದಿದ್ದೇವೆ. ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ಅದು ಕೇವಲ ಕಾಂಗ್ರೆಸ್ ಸರ್ಕಾರ. ಈ ಸಲ ಕಾಂಗ್ರೆಸ್ಗೆ ಮತ ಹಾಕಿ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ನಡೆಸಲು ಸಿದ್ದು ಮತ್ತು ಡಿಕೆಶಿ ಭರ್ಜರಿ ಪ್ಲಾನ್ ಮಾಡಿದ್ದಾರೆ. DK plan number 4, Modi Kannada ವಿರೋಧಿ ನಿಲುವು. ಕೇಂದ್ರ ಬಿಜೆಪಿ ನಾಯಕರು ಕನ್ನಡ ವಿರೋಧಿ ನಿಲುವನ್ನ ಹೊಂದಿದ್ದಾರೆ. ರಾಜ್ಯದ ನಂದಿನಿ ಹಾಲನ್ನ ಗುಜರಾತ್ನ ಅಮೂಲ್ ಜೊತೆ ವಿಲೀನಗೊಳಿಸೋಕೆ ನೋಡಿದ್ರು. ಕರ್ನಾಟಕದ ಬ್ಯಾಂಕ್ಗಳನ್ನ ವಿಲೀನಗೊಳಿಸಿದ್ರು. ಜೊತೆಗೆ ಕನ್ನಡಿಗರ ಮೇಲೆ ಸದಾ ಹಿಂದಿ ಹೇರಲು ಯತ್ನಿಸುತ್ತಿದ್ದಾರೆ. ಕರ್ನಾಟಕದ ವಿಷಯದಲ್ಲಿ ಮಲತಾಯಿ ಧೋರಣೆ ತೋರಿಸುತ್ತಿರೋ ಕೇಂದ್ರ ಬಿಜೆಪಿ ಸರ್ಕಾರ ನೆರೆ ಬರ ಪರಿಹಾರ ಬಿಡುಗಡೆ ಮಾಡಿಲ್ಲ. ಜಿಎಸ್ಟಿ ಪಾಲನ್ನ ಹಂಚೋದ್ರಲ್ಲೂ ತಾರತಮ್ಯ ಮಾಡ್ತಿದೆ ಅಂತೇಳಿ ಇರೋ ಸತ್ಯವನ್ನ ಜನರ ಮುಂದಿಟ್ಟು ಕರ್ನಾಟಕದಲ್ಲಿ 25ಕ್ಕೂ ಹೆಚ್ಚು ಎಂಪಿ ಸೀಟುಗಳನ್ನ ಗೆಲ್ಲೋಕೆ ಸಿದ್ದು ಮತ್ತು ಡಿಕೆಶಿ ಜೋಡಿ ಭರ್ಜರಿ ಪ್ಲಾನ್ ಮಾಡಿದೆ.
ಹಾಗಾದ್ರೆ ಸಿಎಂ siddaramaiah ಮತ್ತು ಡಿಸಿಎಂ dk shivakumar ಜೋಡಿ ಈ 5 ಪ್ಲಾನ್ಗಳನ್ನ ಸಮರ್ಪಕವಾಗಿ ಅನುಷ್ಠಾನಕ್ಕೆ ತಂದ್ರೆ ಕರ್ನಾಟಕದಲ್ಲಿ ಮೋದಿ ಅಲೆಯನ್ನ ಏಳದಂತೆ ತಡೆಯಬಹುದಾ? ಕಾಂಗ್ರೆಸ್ ಕರ್ನಾಟಕದಲ್ಲಿ 25ಕ್ಕೂ ಹೆಚ್ಚು ಎಂಪಿ ಸೀಟುಗಳನ್ನ ಗೆಲ್ಲೋದಕ್ಕೆ ಸಾಧ್ಯವಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.